ಪ್ರೀತಿ ಇಕ್ಕರು. ಚೆನ್ನಾಗಿದೆ.
Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಯಾವಾಗಲೂ ನಾನು ಮಾರ್ನಿಂಗಿಂದ ರುಟೀನನ್ನು ಶೇರ್ ಮಾಡ್ತಾ ಇದ್ದೆ. ಫಾರ್ ಎ ಚೇಂಜ್ ಅಂತ ಇವಾಗ ಈವ್ನಿಂಗಿಂದ ಶುರು ಮಾಡಿದ್ದೀನಿ. ಅದೆಷ್ಟು ದಿನ ಆಗುತ್ತೋ ನನಗೂ ಗೊತ್ತಿಲ್ಲ. ಒಂದಷ್ಟು ಅವಲಕ್ಕಿನ ಹಚ್ತಾ ಇದ್ದೀನಿ. ಏನಂತಾರೆ, ನಾವು ಇದಕ್ಕೆ ಅವಲಕ್ಕಿ ಖಾರ ಹಚ್ಚೋದು ಅಂತಾರೆ, ಕೆಲವೊಬ್ಬರು ಒಂದೊಂದು ಹೇಳ್ತಾರೆ. ನಾವು ಅವಲಕ್ಕಿನ ಹಚ್ತಾ ಇದ್ದೀನಿ. ಯಾಕೆ ಅನ್ನೋದು ನೆಕ್ಸ್ಟ್ ವೀಡಿಯೋಗಳಲ್ಲಿ ಬರುತ್ತೆ. ಯಾಕಿರ್ಬೋದು ಅನ್ನೋದನ್ನು ಕೂಡ ಗೆಸ್ ಮಾಡಿ ನೋಡೋಣ. ತುಂಬ ಜನರ ಗೆಸ್ ಕೂಡ ಸರಿಯಾಗಿರುತ್ತೆ. ಹಾಗೆ ತುಂಬ ದಿನ ಆಗಿತ್ತು ಸಂಜೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ, ಯಾಕಂದರೆ ಬೆಳಗ್ಗೆದೇನು ತಿಂಡಿ ಇರಲಿಲ್ಲ. ಹಾಗಾಗಿ ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದೆ. ನಮ್ಮ ಮನೆಯವರು ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡು ಅಂತ ಹೇಳಿದ್ರು. ಚಪಾತಿ ನಾನು ಮಾಡ್ತೀನಿ, ಆದರೆ ಬೆಂಡೆಕಾಯಿ ಪಲ್ಯ ನೀವು ಮಾಡಬೇಕು ಅಂತ ನಾನು ಹೋಗ್ಬೇಕಿದ್ರೇ ಅವರಿಗೆ ಹೇಳಿ ಕಳಿಸಿದ್ದೆ. ಆಯಿತು ಅಂತ ಹೇಳಿದರು. ಇವತ್ತು ಚಪಾತಿನ ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಬೀಟ್ರೋಟನ್ನು ತುರಿದು ಹಾಕ್ತಾಯಿದ್ದೀನಿ. ನಾನು ಹೀಗೆ ವಿಡಿಯೋದಲ್ಲಿ ನೋಡಿದ್ದೆ, ಇದ್ರದ್ದು ಪೂರಿ ಕೂಡ ಮಾಡ್ತಾರೆ. ಆದರೆ ಅವ್ರು ಏನು ಮಾಡ್ತಾರೆ ಅಂದರೆ ಬೀಟ್ರೋಟನ್ನು ತುರು ತುರಿದು ಮಿಕ್ಸಿ ಹಾಕಿ ಅದ್ರ ರಸ ತೆಗೆದು ಹಾಕ್ತಾರೆ. ನಾನು ಬೇಡ ಅಂತ ಹೇಳಿ ಸಣ್ಣ ತುರಿ ಇರುತ್ತೆ ಗೊತ್ತಾ, ಅದರಲ್ಲಿ ತುರಿದ್ಬಿಟ್ಟು ಇದನ್ನು ಈ ಥರ ಕಲಿಸ್ತಾ ಇದ್ದೀನಿ. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ಮತ್ತು ತುಂಬ ಹಾಕಬೇಡಿ. ನಾನು ಇಬ್ಬರಿಗ ಒಂದು ಆರು ಚಪಾತಿ ಆಗುತ್ತೆ ಇದರಲ್ಲಿ. ಒಂದು ಸಣ್ಣದೊಂದು ಗೆಡ್ಡೆನ ಹಾಕಿದ್ದೀನಿ. ಈ ಥರ ಚಪಾತಿ ಹಿಟ್ಟು ಕಲಿಸ್ತೀವಲ್ವ ಅದೇ ಥರ ಮೆಂತ್ಯ ಸೊಪ್ಪಿನ ಬದಲು ಇದನ್ನು ಹಾಕಿದ್ದೀನಿ. ಆಮೇಲೆ ಕ್ಯಾರೆಟ್ ಕೂಡ ಹಾಕಿ ಮಾಡ್ಬೋದು ಅಂತ ನನಗೆ ಆಮೇಲೆ ಅನ್ನಿಸ್ತು.
ತುಂಬ ಚೆನ್ನಾಗಾಗಿತ್ತು. ಆದರೆ ಸ್ವಲ್ಪ ಬೇಯೋದು ಲೇಟ್ ಆಗ್ತಾ ಇತ್ತು. ಹಾಗೆ ನಂದು ಅವಲಕ್ಕಿ ಎಲ್ಲ ಹಚ್ಚಿ ಆಯಿತು. ಇನ್ನೂ ಒಂದು ರೌಂಡ್ ಅವಲಕ್ಕಿನೂ ಕೂಡ ನಾನು ಹಚ್ಚಿದೆ, ಒಣಗಿಸಿದ್ದೆ ಅದನ್ನು. ಒಂದು ಮೂರ್ನಾಲ್ಕು ದಿನದಿಂದ ಅವಲಕ್ಕಿ ಒಣಗಿಸಿ ತೆಗ್ದಿಡೋದು ಮಾಡ್ತಾಯಿದ್ದೆ ಅಂತ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ. ಅದೇ ವಿ ಅದೇ ಅವಲಕ್ಕಿನ ಇವತ್ತು ಮಧ್ಯಾಹ್ನನೂ ಒಣಗಿಸಿದ್ದೆ. ಹೋಗಿ ತಗೊಬಂದು ಇನ್ನು ಹಚ್ಚದಿದ್ದರೆ ಆಗೋದಿಲ್ಲ ಅಂತ ಹೇಳಿ ಈ ಥರ ಹಚ್ಚಿ ಒಂದು ಕವರಿಗೆ ಹಾಕಿ ಇಟ್ಟಿದ್ದೀನಿ. ಅದೊಂದು ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ಕಟ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಡೋಣ ಅಂತ ಹೇಳಿ. ಹಾಗೆ ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಬೇಗ ಬನ್ನಿ ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಅವರು ಕೂಡ ಈಗ ಸಂಜೆ ಬೇಗನೆ ಬಂದುಬಿಡ್ತಾರೆ, ಏಳು ಏಳು ಕಾಲಿಗೆಲ್ಲ ಬಂದುಬಿಡ್ತಾರೆ. ಅವರು ಈರುಳ್ಳಿನ ಹೆಚ್ಕೊಂಡು ಅದನ್ನು ಫ್ರೈ ಮಾಡ್ತಾಯಿದ್ರು. ನಾನಿಲ್ಲಿ ಬೆಂಡೆಕಾಯಿ ಹೆಚ್ಕೊಡೋಣ ಅಂತ ಹೇಳಿ ಬೆಂಡೆಕಾಯಿನ ಹೆಚ್ಚ್ತಾ ಇದ್ದೀನಿ. ನಮ್ಮನೆಯವರು ಕೈ ರುಚಿ ತಿನ್ನಬೇಕು ಅಂತ ತುಂಬ ದಿನ ಆಗಿತ್ತು, ತುಂಬ ದಿನದಿಂದ ಹೇಳ್ತಾನೂ ಇದ್ದೆ. ಅವರಿಗೂ ಪಾಪ ಟೈಮೇ ಆಗಿರಲಿಲ್ಲ. ಇವತ್ತು ನನ್ನ ಕಾಟಕ್ಕೆ ಮಾಡಿ ಕೊಡ್ತಾ ಇದ್ದಾರೆ. ಚಿನ್ನಿಗೆ ಫೋಟೋ ಹಾಕಿದ್ದೆ, ಅವಳು ಹೇಳಿದ್ಲು, ನಾನು ಬಂದಾಗ ಏನೂ ಮಾಡೋದೇ ಇಲ್ಲ ಡ್ಯಾಡಿ ಅಂತ ಹೇಳಿದ್ಲು. ಯಾಕಂದರೆ ನಮ್ಮ ಮನೆಯವ್ರು ಮಾಡೋ ಬೆಂಡೆಕಾಯಿ ಆಲೂಗಡ್ಡೆ ಪಲ್ಯ ಮತ್ತು ದಾಲ್ ತುಂಬ ಇಷ್ಟ ನಮ್ಮ ಮನೇಲಿ ಎಲ್ಲರಿಗೂ ಅಷ್ಟೇ, ನನಗೆ ಮಕ್ಕಳಿಗೆ ಎಲ್ಲರಿಗೂ ಇಷ್ಟ. ಅದು ಹಾಗೆ ಅಲ್ವಾ, ನಳಪಾಕ ಅಂತ ಹೇಳ್ತಾರೆ ನೋಡಿ. ಆ ಗಂಡು ಮಕ್ಕಳು ಮಾಡಿದ್ರೆ ಅವ್ರ ಕೈಯಲ್ಲಿ ಏನೋ ಒಂದು ಮ್ಯಾಜಿಕ್ ಇರುತ್ತೆ. ನಾವು ಮಾಡೋ ಅಡುಗೆ ಮಾಡೋಕೆ ಅವ್ರಿಗೆ ಬರಲ್ಲ, ಆದರೆ ಅವ್ರದ್ದು ಅವ್ರದ್ದೇ ಆಗಿರೋದು ಕೆಲವೊಂದು ಸಿಗ್ನೇಚರ್ ಡಿಶ್ಗಳಿರುತ್ತೆ ಗೊತ್ತಾ. ನಮ್ಮ ಮನೆಯವ್ರದ್ದು ಇದು ತುಂಬ ಕಮ್ಮಿ ಆಗಿಬಿಟ್ಟಿದೆ ಇವಾಗ. ತುಂಬ ಅಡುಗೆಗಳನ್ನ ಮಾಡ್ತಾಯಿದ್ರು, ಮಧ್ಯಾಹ್ನ ಬಂದ್ರೂ ಏನಾದರೂ ಮಾಡ್ತಾಯಿದ್ರು ಸ್ಪೆಷಲಾಗಿ. ಅವರು ನನಗಿಂತನೂ ಜಾಸ್ತಿ ಅವ್ರಿಗೆ ಏನಾದರೂ ಸೈಡಿಗೆ ಅದು ಇದು ಬೇಕಾಗಿತ್ತು. ಇವಾಗ ಅವರಿಗೂ ಕೆಲಸದ ಇದರಲ್ಲಿ ಏನು ಬೇಡ ಆಗಿದೆ, ನನಗೂ ಮಾಡೋಕ್ಕೆ ಬೇಡ ಆಗಿದೆ. ಇದು ಬರೀ ಎಣ್ಣೆ ಮತ್ತು ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಶುಂಠಿ ಸಣ್ಣದಾಗಿ ಹೆಚ್ಚಿ ಹಾಕಿದ್ದಾರೆ. ಈರುಳ್ಳಿ ಕೆಂಪಗೆ ಫ್ರೈ ಮಾಡಿದ ನಂತರ ಅವರು ಆಲೂಗಡ್ಡೆನ ಹಾಕಿದ್ದಾರೆ. ಆಲೂಗಡ್ಡೆ ಒಂದು ಸ್ವಲ್ಪ ಬೆಂದ ನಂತರ ಬೆಂಡೆಕಾಯಿನ ಹಾಕಿ ಹಸಿಮೆಣಸನ್ನ ಹಾಕಿದ್ದಾರೆ ಒಂದು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾರೆ. ಆಮೇಲೆ ಅವರು ಇದು ಜೀರಿಗೆ ಮತ್ತು ಕೊತ್ತಂಬರಿ ಪುಡಿ, ಅಚ್ಕಾರದ ಪುಡಿ, ಉಪ್ಪು ಉಪ್ಪು ಮಾತ್ರ ನಾನೇ ಹಾಕಬೇಕು. ಇಷ್ಟನ್ನು ಹಾಕಿ ಸ್ವಲ್ಪ ಗರಂ ಮಸಾಲ ಹಾಕಿ ಅದನ್ನು ಫ್ರೈ ಮಾಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಚಪಾತಿ ಮತ್ತು ದಾಲು ರೈಸಿಗಂತೂ ಇನ್ನೂ ಚೆನ್ನಾಗಿರುತ್ತೆ. ಇಷ್ಟು ದಿನದ ಮೇಲಾದರೂ ಇದನ್ನು ತಿನ್ನೋ ಭಾಗ್ಯ ಸಿಕ್ತಲ್ಲ, ಈ ಭಾಗ್ಯ ಸಿಕ್ತಲ್ಲ ಅಂತ ನನಗೆ ಖುಷಿ ಆಗ್ತಾ ಇತ್ತು. ಅವ್ರ ಪಲ್ಯನ ಮಾಡ್ತಾ ಇದ್ದಾರೆ. ಅದೊಂದು ಸ್ವಲ್ಪ ಬೆಂದ ನಂತರ ನಾನು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೀಲ್ ಮಾಡೋದು ಎಲ್ಲ ನಂದೇನೆ, ಬರೀ ಟಾಸ್ ಮಾಡೋದು ಮಾತ್ರ ಅವ್ರ ಕೆಲಸ. ಹಾಗೆ ಇವತ್ತು ನೋಡೋಣ ಹೇಗಾಗುತ್ತೆ ಬೀಟ್ರೋಟ್ ಚಪಾತಿ ಅಂತ ಹೇಳಿ ಬೀಟ್ರೋಟ್ ಚಪಾತಿನ ಮಾಡ್ತಾಯಿದ್ದೀನಿ ಮಾಡ್ತಾ ಇದ್ದೆ ಫಸ್ಟ್ ಟೈಮೇ. ಆದರೆ ನಾನು ತಿಂದಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಆಗಿಬಿಟ್ಟಿತ್ತು ಅನಿಸುತ್ತೆ ನಾನು ಉದ್ದಿರೋದು, ತುಂಬ ಲೇಟ್ ಆಗ್ತಾಯಿತ್ತು ಬೇಯೋದಕ್ಕೆ. ಆದರೆ ತುಂಬಾ ಚೆನ್ನಾಗಿತ್ತು. ಟೇಸ್ಟಲ್ಲಿ ಯಾವುದೇ ರೀತಿಯಾಗಿರೋ ವ್ಯತ್ಯಾಸ ಇರಲ್ಲ. ನೀವು ಮೇಥಿ ಪರಾಟ್ ಚಪಾತಿ ಎಲ್ಲ ತಿಂತೀರಲ್ವ, ಹಾಗೇ ಇರುತ್ತೆ. ಅದರದ್ದೇ ಆಗಿರೋದು ಏನು ಟೇಸ್ಟ್ ಅದು ಬಿಟ್ಕೊಂಡಿಲ್ಲ. ಆದರೆ ಅದೇ ಜಾಸ್ತಿ ಹಾಕಬೇಡಿ, ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾವುದಾದ್ರೂ ಅಷ್ಟೇ ಅಲ್ವಾ, ಇತಿಮಿತಿಲಿದ್ದರೆ ಅದು ಟೇಸ್ಟು ಚೆನ್ನಾಗಿರುತ್ತೆ. ನಾನು ಹಾಕ್ತೀನಿ ಅಂತ ದಬಾಯಿಸಿ ಹಾಕಿದ್ರೆ ಆ ಟೇಸ್ಟನ್ನು ಕಳ್ಕೊಂಬಿಡುತ್ತೆ. ಹಾಗಾಗಿ ನಾನು ಸಣ್ಣದೊಂದು ಗೆಡ್ಡೆನ ಹಾಕಿದ್ದೆ.
ಎಷ್ಟು ಒಳ್ಳೆ ಹಸ್ಬೆಂಡ್ ಆಗಿದೆ ಮತ್ತೆ ಅದಕ್ಕೆ. ಹ್ಞೂ, ಅದೇನದು ಕ ಇದು ಚೇಂಜ್ ಆಯ್ತಲ್ಲ, ನೀರು ನೀರಂಶ ಬಿಡ್ತಾ.
ಅದು ಚಪಾತಿ ಕೆಂಪಾಗುತ್ತಲ್ವ, ಆ ಥರ ಆಗಿದೆ ಅಷ್ಟೆ. ಮುಚ್ಚಲ ಹಾಗೆ ಮುಚ್ಚಿಟ್ರಿ. Good morning. ನಮ್ಮ ಮನೆಯವರು ಊರಿಗೆ ಹೋದರು. ನಾನು ಮುಖ ತೊ ಕಸ ಹೊಡೆದು ಮುಖ ಒಂದು ತೊಳೆದೆ ಅಷ್ಟೇ. ಅವರು ಊರಿಗೆ ಹೋದರು, ಟೀ ಮಾಡಿಕೊಟ್ಟೆ, ಊರಿಗೆ ಹೋದರು. ನಂಗೆ ಇವತ್ತು ಯಾಕೋ ಹೇಳೋಕ್ಕೆ ಬೇಡ ಅನ್ನಿಸ್ತಾ ಇತ್ತು. ಎದ್ದಿದ್ದು ಐದು ಸಾರಿ ಐದು ಗಂಟೆ ಅಲ್ಲ, ಹಾಂ ಅಲ್ಲ ಐದು ಮುಕ್ಕಾಲಿಗೆ ಎದ್ದು ಬಂದೆ. ಇವತ್ತು ತಿಂಡಿ ಮಾಡಬೇಕು, ಏಳು ಎಂಟು ಜನರಿಗೆ ತಿಂಡಿ, ಮಧ್ಯಾಹ್ನ ಊಟ ಮಾಡಬೇಕು. ಸೊಪ್ಪಿನ ಸಾರು ಮಾಡೋಣ ಅಂತ ನಿನ್ನೆನೆ ಸೊಪ್ಪೆಲ್ಲ ತರಿಸಿಟ್ಕೊಂಡಿದ್ದೀನಿ. ಸೊಪ್ಪು ಸೋಸೆ ಇಲ್ಲ, ಆದರೆ ಕೊತ್ತಂಬರಿ ಸೊಪ್ಪು, ಹರವೆ ಸೊಪ್ಪು. ಹರವೆ ಸೊಪ್ಪು ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ನಿಮಗೆ. ಆ ಥರ ಹರವೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಮ್ಮನ ಮನೇಲಿ ಇತ್ತು ಅದು, ಇಷ್ಟಿಷ್ಟು ಹತ್ರ ಗಿಡ ಆಗೋದು ಒಳ್ಳೆ ಗಿಡ ಆದಮೇಲೆ ಅದನ್ನು ಕುಡಿ ಕುಡಿ ಚೂಟಿ ಅಮ್ಮ ಸಾರು ಮಾಡೋರು, ಅದು ಹೋಗ್ಬಿಟ್ಟಿದೆ ಇವಾಗ. ತುಂಬ ಚೆನ್ನಾಗಿತ್ತು, ಅದೇ ಥರದೇ ತಂದಿದ್ದಾರೆ. ಅದು ಗಿಡ ಆಗಲ್ಲ ಅನಿಸುತ್ತೆ, ಅದು ಹಾಗೆ ಸಣ್ಣ ಸಣ್ಣ ಗಿಡ ಅನಿಸುತ್ತೆ. ತುಂಬ ಥರ ಇರುತ್ತೆ ಅಲ್ವಾ, ಕೆಂಪು ಹರವೆ, ಬಿಳಿ ಹರವೆ ಇರುತ್ತೆ. ಇದೊಂಥರ ಬೇರೆ ಕಲರು, ಹಸಿರು ಕೆಂಪು ಹರವೆ, ಬಿಳಿ ಹರವೆ ಅಲ್ಲ, ಹಸಿರು ಹರವೆ, ಅದಕ್ಕೆ ಬಿಳಿ ಹರವೆ ಅಂತೀವಿ ನಾವು. ಇದು ಎರಡು ಮಿಕ್ಸ್ ಆಗಿರೋಂಥದ್ದು ಒಂದು ಹರವೆ, ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಅದು. ಸಾಂಬಾರು ಕೂಡ ತುಂಬ ಚೆನ್ನಾಗಾಗುತ್ತೆ. ನಂಗೆ ಕೆಂಪು ಹರವೆ ಅಷ್ಟು ಇಷ್ಟ ಆಗಲ್ಲ, ಟೇಸ್ಟ್ ಅಷ್ಟೊಂದಿರಲ್ಲ. ಬಿಳಿ ಹರವೆ ಚೆನ್ನಾಗಿರುತ್ತೆ. ಹೊರಗೆ ಬಂದ ತಕ್ಷಣ ಒಂದು ಸಲ ನನಗೆ ನಮ್ಮ ಸಿಂಬು ಮರಿದು ನೆನಪಾಗುತ್ತೆ ಪಾಪ.
ನಾನಿವತ್ತು ಕ ನಿನ್ನೆ ಹೆಂಗೆ ಕಸ ಹೊಡೆದು ಬೆಳಗ್ಗೆ ರಂಗೋಲಿ ಹಾಕಿ ಇದ್ದೀನೋ ಅದು ಹಾಗೇ ಇದೆ. ಅವನಿದ್ರೆ ಒಂದು ದಿನನೂ ರಂಗೋಲೆ ಇರ್ತಿರ್ಲಿಲ್ಲ. ನಾನು ಹಾಕಿ ಹಿಂಗೆ ಒಳಗೆ ಹೋಗ್ತಿದ್ದಂಗೆ ರಂಗೋಲಿ ಹಾಳು ಮಾಡಿ ನಾನು ಮಕ್ಕಳೆಲ್ಲ ಮಾಡ್ತಿದ್ರು ಗೊತ್ತಾ, ಕೈಯಲ್ಲಿ ಹಿಂಗೆ ಹಿಂಗೆ ತೀಡೋದು, ಹಾಗೆ ಅವನು ಬಾಲದಲ್ಲಿ ಹಿಂಗೆ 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 ಇಲ್ಲಿ ಮಲಗ್ತಿದ್ದ, ಬಾಲದಲ್ಲೆಲ್ಲ ಹಿಂಗೆ ಹಿಂಗೆ ಇಲ್ಲೊಂದು ಕಡೆ ಇಲ್ಲೊಂದು ಕಡೆ ಎಲ್ಲ ಕಡೆ ಹಂಗೆ ಮಾಡ್ತಿದ್ದ ಪಾಪ. ಈಗ ಬರೀ ನೆನಪು ಮಾತ್ರ ನಮ್ಮ ಸಿಂಬು ಮರಿದ್ದು. ನಂಗೆ ಹೊರಗೆ ಬರೋಕ್ಕೇ ಬೇಜಾರಾಗುತ್ತೆ ಬೆಳಗ್ಗೆ ಎದ್ದ ತಕ್ಷಣ. ಬಂದ ತಕ್ಷಣ ನನ್ನ ಹತ್ರ ಆಶೀರ್ವಾದ ತಗೊಳ್ಳೋದು ಪಾಪ, ಯಾವಾಗಲೂ ಕಾಲು ಹಿಂಗೆ ಉದ್ದ ಮಾಡಿ ಆಶೀರ್ವಾದ ತಗೊಳ್ಳೋದು ನನ್ನ ಹತ್ರ. ನಮಸ್ಕಾರ ಮಾಡ್ದಂಗೆ ಮಾಡೋನು, ನಮ್ಮ ನಾನು ಅವನಿಗೆ ಆಶೀರ್ವಾದ ತಗೊಂತ ನೋಡ್ರಿ ಅಂತಿದ್ದೆ. ನನಗೆ ಮಾತ್ರ ಹಂಗೆ ಮಾಡೋನು ಅಷ್ಟೆ. ಅದೇ ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಇದ್ದೀನಿ. ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ, ಅವರು ಬೆಳಗ್ಗೆ ರೈಸ್ ತಿನ್ನೋಕೆ ಅಷ್ಟು ಇಷ್ಟಪಡಲ್ಲ, ಚಪಾತಿನೂ ಉಳಿದಿದೆ. ಬೀಟ್ರೋಟ್ ಚಪಾತಿ ನಿನ್ನೆ ರಾತ್ರಿ ಮಾಡಿದ್ದೆಲ್ಲ, ಚಪಾತಿನೂ ಹಿಟ್ಟು ಒಂದು ಸ್ವಲ್ಪ ಉಳಿದಿದೆ, ಪಲ್ಯ ಒಂದು ಸ್ವಲ್ಪ ಉಳಿದಿದೆ ಅಷ್ಟೇ. ತುಂಬ ಚೆನ್ನಾಗಾಗಿತ್ತು, ತುಂಬ ಸಾಫ್ಟಾಗಿ ಇತ್ತು ಚಪಾತಿ. ಎಷ್ಟು ನಾವು ಎಷ್ಟೊತ್ತಾದ್ರಲ್ಲ ಬೇಯಿಸಿದ ತಕ್ಷಣ ತಿಂದಿದ್ದೀವಿ, ಚೆನ್ನಾಗಿತ್ತು ಒಂಥರ. ಟೇಸ್ಟಲ್ಲಿ ಏನೂ ಬದಲಾವಣೆ ಆಗಲ್ಲ, ಮಾಡಿ ನೋಡಿ. ಆದರೆ ನಾನು ಸ್ವಲ್ಪ ದಪ್ಪ ಉದ್ಬಿಟ್ಟಿದ್ದೆ, ಸ್ವಲ್ಪ ತೆಳು ಉದ್ದಿ ಬೇಯೋದು ತುಂಬ ಲೇಟ್ ಆಗಿಬಿಡ್ತು, ಒಂದು ಸ್ವಲ್ಪ ರೊಟ್ಟಿ ಥರ ಆಗಿಬಿಡ್ತು. ಯೂಶ್ವಲಿ ಚಪಾತಿ ಬೇಗ ಬೇಗ ಬೇಯುತ್ತೆ ಗೊತ್ತಾ, ಸ್ವಲ್ಪ ಲೇಟಾಗಿ ಬೇಯ್ತಾ ಇತ್ತು. ಇದನ್ನು ಹಾಕಿದ್ದಕ್ಕೋ ಏನೋ, ಬೀಟ್ರೋಟ್ ಹಾಕಿದ್ದಕ್ಕೋ ಏನೋ. ಇಲ್ಲಾಂದರೆ ಬೇಕಾದರೆ ಬೀಟ್ರೋಟ್ ಬೇಯಿಸಿ ಬೇಯಿಸೇ ಹಾಕೋದೇನು ಬೇಡ, ಇದೇ ಥರ ಮಾಡಿ. ಕೆಲವೊಬ್ಬರು ತುರಿದು ನೀರು ಹಾಕ್ತಾರೆ, ನೀರು ಹಾಕಬೇಡಿ, ಇದೇ ಥರ ಮಾಡಿ, ಚೆನ್ನಾಗಾಗುತ್ತೆ. ಪೇಪರ್ ಅವ್ರು ಬಂದ್ರು ಅನ್ಸುತ್ತೆ, ಅವ್ರು ಹಾರ್ನ್ ಹೊಡಿತಾರೆ. ನೀರು ಕುಡಿಬೇಕು, ಮೆಂತೆ ನೆನೆಸಿಟ್ಟಿದ್ದಾರೆ ನಿನ್ನೆ ನಮ್ಮ ಮನೆಯವರು, ಈಗ ಅದನ್ನು ಕುಡಿದು ನೀರು ಕುಡಿಬೇಕು. ನಾನು ಬೆಳಗ್ಗೆ ಬೇಗ ಎದ್ದ ತಕ್ಷಣ ಒಂದ್ಸಲ ಕುಡಿಯೋಕೆ ಒಂದ್ಸಲ ಆಗುತ್ತಲ್ಲ, ಅದಕ್ಕೆ ಕುಡ್ದಿರಲಿಲ್ಲ. ಈಗ ಕುಡಿಯೋಣ ಅಂತ ಅದೇ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ತಾಲಿಪಟ್ಟು ಮಾಡೋಣ ಅಂತ ಇದ್ದೀನಿ. ಇದು ಬೇರೆ ಇದೆಯಾ, ಸಬ್ಬಸಿಗೆ ಸೊಪ್ಪು ಬೇರೆ ಇದೆಯಾ, ಪೇಪರ್ ಖಾಲಿ ತಗೊಂಡೋಗ್ತೀನಿ. ಬಾಗಿಲು ಒರೆಸಿ ರಂಗೋಲಿ ಹಾಕಿಲ್ಲ, ಬಾಗಿಲು ಒರೆಸ್ಬೇಕು. ಬರೀ ಕಸ ಹೊಡೆದೆ ಹಾಗೆ. ಮತ್ತು ನಮ್ಮ ಮನೆಯವ್ರು ಹೊರಟ್ರೆ ಅವ್ರಿಗೆ ಟೀ ಮಾಡಿಕೊಟ್ಟೆ, ಅವರು ಕೂಡ ಹೋದರು. ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಡಿಲ್ಲ, ಅಂದರೆ ಕಟ್ಟೆ ಒರೆಸಿಲ್ಲ. ಪಾತ್ರೆ ಒಂದು ಸ್ವಲ್ಪ ಇದ್ದಾವೆ, ಯಾರದ ರಾತ್ರಿ ಒರೆಸ್ಕೊಂಡಿದ್ದೆ, ಹಂಗಾಗಿ ಒಂದು ಸ್ವಲ್ಪ ಇದ್ದಾವೆ ಪಾತ್ರೆಗಳು.
ನೆನ್ನೆ ಹರವೆ ಸೊಪ್ಪು ತಂದಿದ್ರಲ್ಲ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತೋರಿಸ್ತೀನಿ. ಆದರೆ ನಾನು ಬೆಳಗ್ಗೆ ಹೆಂಗಿದ್ರು ಮತ್ತು ಅದು ಸಾಂಬಾರು ಮಾಡೋದು ಅಂತ ಹೇಳಿ ನಾನು ಅದನ್ನು ಸೋಸ್ಲೂ ಇಲ್ಲ, ಫ್ರಿಜ್ಜಲ್ಲಿ ಇಡಲೂ ಇಲ್ಲ. ಸಂಜೆ ತಂದಿದ್ದಲ್ಲ, ಎಲ್ಲ ಬಾಡ್ದಂಗೆ ಆಗೋಗಿತ್ತು. ನಾನೊಂಚೂರು ನೀರನ್ನು ಚಿಮುಕ್ಸ್ಬಿಟ್ಟು ಹೊರಗಡೆ ಇಟ್ಟಿದ್ರೆ ಸ್ವಲ್ಪ ಚಳಿ ಇರೋದಕ್ಕೆ ಹೊಸ ಫ್ರೆಶ್ ಆಗಿರೋ ಥರ ಆಗ್ತಾಯಿತ್ತು ನೋಡಿ. ಎಲ್ಲ ಪಾಪ ತಲೆ ಹಿಂಗಾಗಿ ಹೋಗಿದೆ. ಈ ಥರ ಹರವೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಅಮ್ಮನ ಹತ್ರ ಇತ್ತು, ಈಗ ಅದಿಲ್ಲ. ಆದರೂ ಕುಡಿ ಕುಡಿ ಚೂಟು ತಂಗೋ ಅದು ಚೆನ್ನಾಗಿ ಆಗ್ತಾಯಿತ್ತು, ಗಿಡ ಥರ ಆಗ್ತಾಯಿತ್ತು ದೊಡ್ಡದಾಗಿ. ತುಂಬ ಚೆನ್ನಾಗಾಗುತ್ತೆ ಅದ್ರ ಸೊಪ್ಪಿನ ಸಾಂಬಾರು. ನಾನು ಈ ಸಿಗುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನಾನು ಇದೇ ಫಸ್ಟ್ ಟೈಮು ಈ ಹರವೆನೂ ಸಿಗುತ್ತೆ ಅಂತ. ಯಾರೋ ಹಳ್ಳಿಯವ್ರು ಮಾರ್ತಾಯಿದ್ರು ಅನಿಸುತ್ತೆ, ತೊಗೊಬಂದಿದ್ದಾರೆ. ನಾನು ಕೇಳಲಿಲ್ಲ. ಇವರು ಚಿತ್ರಾನ್ನ ತಿನ್ನಲ್ವಲ್ಲ, ಅದಕ್ಕೇ ನಾನು ಏನು ಮಾಡೋಣ ಅಂದ್ಕೊಂಡೆ ಅಂದರೆ ಸ್ವಲ್ಪ ತಾಲಿಪಟ್ಟು ಮಾಡೋಣ ಅಂತ ಹೇಳಿ ಸಬ್ಬಸಿಗೆ ಸೊಪ್ಪಿತ್ತು, ಅದನ್ನು ಕೂಡ ನಾನು ಈಗ ಹೆಚ್ಚುತ್ತಾ ಇದ್ದೀನಿ. ನಾವು ಇದಕ್ಕೆ ತಾಲಿಪಟ್ಟು ಅಂತ ಹೇಳ್ತೀವಿ. ಬೆಂಗಳೂರು ಕಡೆ ಇದೇ ಥರ ಮಾಡ್ತಾರೆ. ಅಂದರೆ ಅನ್ನ ಹಾಕಲ್ಲ ಅವರು, ಬರೀ ಅಕ್ಕಿ ಹಿಟ್ಟು ಹಾಕಿ ಮಾಡ್ತಾರೆ. ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಅಂತ ಹೇಳ್ತಾರೆ. ನಾನು ಇವತ್ತು ಯಾಕೆ ಅದೇ ಥರ ಟ್ರೈ ಮಾಡಬಾರ್ದು ಅಂತ, ಆದರೆ ನಾನು ಅನ್ನ ಹಾಕಿದ್ದೆ. ನಂಗೆ ಅನ್ನ ಹಾಕದಿದ್ರೆ ತಟ್ಟಕ್ಕಷ್ಟು ಚೆನ್ನಾಗಿ ಬರಲ್ಲ. ನೀವು ಅನ್ನ ಹಾಕಿ ನೋಡಿ, ತಟ್ಟೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಅವ್ರು ಏನು ಮಾಡ್ತಾರೆ ಅಂದರೆ ಅರ್ಶಿನದ ಪುಡಿ ಎಲ್ಲ ಹಾಕಲ್ಲ. ಹಾಗಾಗಿ ನಾನು ಕೂಡ ಅರ್ಶಿನದ ಪುಡಿ ಹಾಕೋದು ಬೇಡ, ಬಿಳಿ ಇದು ಮಾಡೋಣ ಅಂತ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ, ಹಾಗೆ ಒಂದು ಕ್ಯಾರೆಟನ್ನು ನಾನು ತುರಿತಾ ಇದ್ದೀನಿ. ಚಿತ್ರಾನ್ನದ ಖಾರ ಕೂಡ ಆಯಿತು, ಹಾಗೆ ಅನ್ನ ಕೂಡ ಆರು ಹಾಕಿದ್ದೀನಿ. ತಾಲಿಪಟ್ಟಿಗೆ ನಾನು ಅನ್ನ ಮತ್ತು ಅಕ್ಕಿ ಹಿಟ್ಟನ್ನು ಒಂದು ಸಲ ಮಿಕ್ಸಿ ಮಾಡಿಕೊಂಡು ಆನಂತರ ಆ ತರಕಾರಿಗಳನ್ನೆಲ್ಲ ಹಾಕಿಬಿಟ್ಟು ಈ ಥರ ತಟ್ ಮಾಡ್ಕೊಂಡಿದ್ದೀನಿ. ನಾನೇನು ಮಾಡಿದೆ ಅಂದರೆ ಅನ್ನ ಮಿಕ್ಸಿಗೆ ಹಾಕಬೇಕಿದ್ರೇ ಅದಕ್ಕೇ ಒಂದು ನಾಲ್ಕು ಹಸಿ ಮೆಣಸನ್ನ ಹಾಕಿದ್ದೆ. ಹಾಗಾಗಿ ನೋಡಿ ಬಿಳಿ ಕಲರ್ ಬಂದಿದೆ. ನಮ್ಮನೆಯವರಿಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಇವತ್ತು ಮಾಡಿರೋ ತಾಲಿಪಟ್ಟು. ನೀವೆಲ್ಲ ಅಕ್ಕಿ ರೊಟ್ಟಿ ಅಂತೀರಲ್ಲ ಅದು. ಈಗ ಮದುವೆ ಮನೆಗಳಲ್ಲೂ ಕೂಡ ಈ ಕಡೆ ಮಾಡಿಸ್ತಾ ಇದ್ದಾರೆ. ಅಂದರೆ ಇಷ್ಟು ದೊಡ್ಡದು ಮಾಡಿಸಲ್ಲ, ಸಣ್ಣ ಸಣ್ಣದು ತಟ್ಟಿ ಹಾಕ್ತಾರೆ. ಹಾಗೆ ನಾನು ಯಾಕೋ ತುಂಬ ಕಾಲು ನೋವು ಥರ ಆಗ್ತಾಯಿತ್ತು, ಅದಕ್ಕೇ ಕೆಳಗೆ ಕುತ್ಕೊಂಡು ಚಿತ್ರಾನ್ನ ಕೈಯಾಡೋಣ ಅಂತ ಹೇಳಿ ಕೆಳಗಡೆನೆ ಕುತ್ಕೊಂಡು ಚಿತ್ರಾನ್ನನ ನಾನು ಕೈ ಆಡ್ತಾ ಇದ್ದೀನಿ.
ಸರಿ ಇಲ್ಲ ಇಟ್ಕೊಳ್ಳ. ತೊಳೆದಿಟ್ಟು ನಾಳೆ ಉಪ್ಪು ಹಾಕಲ್ಲ,
ಹಾಂ ಹಾಂ ಗುರುವಾರ, ಶುಕ್ರವಾರ,
ನಾಳೆ
ನಾಳೆನೇನಾ ಇದೆ ಉಪ್ಪು. ಅದಕ್ಕೆ ಅದಷ್ಟು ಖಾಲಿ ಮಾಡಿಕೊಂಡು
ಚೆನ್ನಾಗಿದೆ.
ಈ ಥರ ಅನ್ನನ ಮಿಕ್ಸಿ ಮಾಡಿ ಹಾಕೋದ್ರಿಂದ ನೀವು ಎಷ್ಟು ತೆಳ್ಳಗೆ ತಟ್ಟುತ್ತೀರೋ ಅಷ್ಟು ತೆಳ್ಳಗೆ ಬರುತ್ತೆ. ನಾನು ಇನ್ನೂ ಇದೇ ಥರ ತಾಲಿಪಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ತುಂಬಾ ಇಷ್ಟ ಆಯಿತು. ಅಂದರೆ ನಾನು ತುಂಬ ಅನ್ನ ಹಾಕಿರಲಿಲ್ಲ ಇವತ್ತು, ಒಂದು ಸ್ವಲ್ಪ ಮಾತ್ರ ಅನ್ನ ಹಾಕಿದ್ದೆ ನನಗೆ ತಟ್ಟೋದಕ್ಕೆ ಬರಲಿ ಅಂತ. ಮತ್ತು ಸಬ್ಬಸಿಗೆ ಸೊಪ್ಪು ಕೂಡ ತುಂಬ ಒಂಥರ ಗ ಅದರದ್ದೇ ಫ್ಲೇವರ್ ಕೊಡ್ತಿರ್ಲಿಲ್ಲ, ಅದಕ್ಕೇ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೆ. ಯೂಶ್ವಲಿ ನಾನು ಏನು ಮಾಡ್ತೀನಿ ಅಂದರೆ ಸಬ್ಬಸಿಗೆ ಸೊಪ್ಪು ಹಾಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕಲ್ಲ, ಇವತ್ತು ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಖಂಡಿತ ಇದನ್ನು ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ. ಇದಕ್ಕೆ ಕಾಯಿ ಚಟ್ನಿನ ಮಾಡ್ತಾರೆ. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಕಾಯಿ ಬಜ್ಜಿ ಇಷ್ಟ, ಹಾಗಾಗಿ ನಾನು ಕಾಯಿ ಬಜ್ಜಿನ ಮಾಡಿದ್ದೆ. ಕಾಯಿನ ತುರಿದು ಚೂರೇ ನಾನು ಮಿಕ್ಸಿ ಹಾಕ್ಕೊಂಡೆ ತರಿ ತರಿಯಾಗಿ. ಅದಕ್ಕೆ ಹಸಿ ಮೆಣಸನ್ನ ಸುಟ್ಟು, ಆಮೇಲೆ ಉಪ್ಪು, ಹಸಿ ಈರುಳ್ಳಿ, ಆಮೇಲೆ ಸ್ವಲ್ಪ ಮೊಸರು, ಸ್ವಲ್ಪ ಹಾಲನ್ನು ಹಾಕಿ ಮಾಡೋದು ತುಂಬ ಚೆನ್ನಾಗಾಗುತ್ತೆ. ನಮ್ಮಲ್ಲಿ ಇದನ್ನು ರೊಟ್ಟಿಗೂ ಕೂಡ ಮಾಡ್ತಾರೆ. ತಾಲಿಪಟ್ಟನ್ನ ಹಾಗೆ ತಿನ್ಬೋದಿತ್ತು, ಅಷ್ಟು ಚೆನ್ನಾಗಿತ್ತು. ಹಾಗೆ ಬೆಣ್ಣೆ ಹಚ್ಕೊಂಡು ಕೂಡ ತಿನ್ಬೋದಾಗಿತ್ತು. ಹಾಗೆ ಮಧ್ಯಾಹ್ನ ಊಟ ಕೊಡೋದಿತ್ತಲ್ವ, ನಾನು ಸೊಪ್ಪನ್ನ ಕ್ಲೀನಾಗಿ ಸೋಸಿ ಸ್ವಲ್ಪ ನೀರು ತೊಳೆದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಆವಾಗ ಸೊಪ್ಪು ಮತ್ತೆ ಒಂಥರ ಫ್ರೆಶ್ ಆದಂಗೆ ಅನ್ನಿಸ್ತಾ ಇತ್ತು.
ಬೇಳೆನ ಮತ್ತು ಸೊಪ್ಪನ್ನ ಹಾಗೆ ಇಟ್ಟಿದ್ದೀನಿ. ಅದೊಂದು ಸ್ವಲ್ಪ ನೆಂದರೆ ಸೊಪ್ಪು ಸಾರಿ ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ ಅಂತ. ಸೊಪ್ಪಿನ ಸಾರಿಗೆ ಮತ್ತು ಬೇಳೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ನಾರ್ಮಲ್ ಸಾರು ಮಾಡೋದಕ್ಕಿಂತನೂ ಸೊಪ್ಪಿನ ಸಾರಿಗೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಇವತ್ತೊಂಥರ ಬಿಡುವಿಲ್ಲದ ಅಡುಗೆ ಮನೆ ದಿನಚರಿ ಥರ ಆಯಿತು. ಇಡೀ ದಿನ ಬರೀ ಅಡುಗೆ ಮನೆಯಲ್ಲೇ ಕಳೆದಂಗಾಯಿತು. ಏಳು ಎಂಟು ಜನರಿಗೆ ಊಟ ತಿಂಡಿ ಅಂದರೆ ಏನೋ ಕಮ್ಮಿ ಆಗುತ್ತಾ ಕೆಲಸ. ಹಾಗೆ ನಮ್ಮನೆಯವ್ರು ಹಾಲು ತಂದಿದ್ದರು, ಹಾಲನ್ನು ಕಾಯಕ್ಕಿಡದೆ ಮರ್ತೋಗ್ಬಿಟ್ಟಿತ್ತು. ಈಗ ಹಾಲನ್ನು ಕೂಡ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಪಾತ್ರೆ ತೊಳೆಯೋದು ಲಿಕ್ವಿಡ್ ಕೂಡ ಖಾಲಿಯಾಗಿತ್ತು. ನಾನು ಮೈಸೂರು ಸ್ಯಾಂಡಲ್ ಅವ್ರದ್ದು ದೊಡ್ಡದು ಫ ಐದು ಲೀಟ್ರ್ ಬರುತ್ತೆ ಗೊತ್ತಾ, ಆ ಕ್ಯಾನನ್ನು ಹೋದ ಸಲ ನಮ್ಮ ಮನೆಯವ್ರು ತಂದಿದ್ದರು. ಯಾವಾಗಲೂ ಸಣ್ಣದು ತರ್ತಾಯಿದ್ರು, ಈಗ ಯೂಸ್ ಮಾಡ್ತಾ ಇದ್ದೀನಲ್ಲ ಅದು ಅದೇ ಹತ್ತತ್ರ ನೂರು ರೂಪಾಯಿ ಇರುತ್ತೆ ಅನಿಸುತ್ತೆ. ಅದಕ್ಕಿಂತ ಈ ಥರ ಐದು ಲೀಟ್ರ್ can ತೊಗೊಳ್ಳಿ, ನಿಮಗೆ ತುಂಬ ಚೀಪ್ ಆಗುತ್ತೆ. ನಾನ್ನೂರೈವತ್ತು ಐನೂರು ರೂಪಾಯಿ ಅನಿಸುತ್ತೆ ಐದು ಲೀಟ್ರಿಗೆ, ತುಂಬ ಚೀಪ್ ಅನಿಸುತ್ತೆ. ನಾನು ಇದು ಖಾಲಿ ಆದಮೇಲೆ ಕೂಡ ಮತ್ತೊಂದು ತರಿಸ್ಕೊಂಡೆ. ಆಮೇಲೆ ನಾನು ವೀಡಿಯೋನ ಮಾಡಲೇ ಇಲ್ಲ ನೋಡಿ. ಈಗ ಹನ್ನೆರಡು ಗಂಟೆ ಆಗಿದೆ. ಈಗ ಸೊಪ್ಪನ್ನು ಬೇಯಕ್ಕೆ ಹಾಕಿದ್ದೆ ಅಲ್ಲ, ಸೊಪ್ಪಿನ ಸಾರು ಕೂಡ ಈ ಕಡೆ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಅನ್ನ ಕೂಡ ಆಗ್ತಾ ಇದೆ. ಸೊಪ್ಪಿನ ಸಾರು ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ನಾನು ಇಷ್ಟು ಜನರಿಗೆ ಸೊಪ್ಪಿನ ಸಾರು ಹೇಗಪ್ಪ ಮಾಡೋದು ಅಂತ ಇದ್ದೆ. ಸೊಪ್ಪು ತುಂಬ ಇತ್ತಲ್ವ, ಅದಕ್ಕೆ ಒಂದು ಐಡಿಯಾ ಮಾಡಿ ಸೊಪ್ಪಿನ ಸಾರು ಮಾಡಿದೆ. ಹಾಗೆ ಇದಿಷ್ಟು ಖಾರ ತೆಗೆದಿಟ್ಟಿದ್ದೆ. ಆಮೇಲೆ ಯಾಕೋ ಸ್ವಲ್ಪ ತೆಳು ಅಂತ ಅನ್ನಿಸ್ತು, ಹಾಗಾಗಿ ಆ ಖಾರನೂ ಕೂಡ ಇದಕ್ಕೇ ಹಾಕಿದೆ. ಸೊಪ್ಪಿನ ಸಾರು ಮಾಡಿದಾಗೆಲ್ಲ ನನಗೆ ಮುದ್ದೆ ತಿನ್ನಬೇಕು ಅಂತ ಅನಿಸುತ್ತೆ. ಆಮೇಲೆ ನಾನು ಮುದ್ದೆನೂ ಕೂಡ ಮಾಡ್ಕೊಂಡ್ವಿ, ಆದರೆ ಜಾಸ್ತಿ ಮಾಡ್ಕೊಳ್ಲಿಲ್ಲ. ತಾಲಿಪಟ್ಟನ್ನ ನಾವಿಬ್ಬರು ಹೊಟ್ಟೆ ಬಿರಿಯಷ್ಟು ತಿಂದಿದ್ವಿ ಗೊತ್ತಾ. ಹಾಗಾಗಿ ನಮ್ಮನೆಯವರು ಮುದ್ದೆ ಬೇಡ ಬಿಡು ಅನ್ನ ಇದೆಯಲ್ಲ ಅಂದರು. ಅಂದರೂ ನಂಗೆ ಸೊಪ್ಪಿನ ಸಾರು ಮಾಡಿದಾಗ ಚೂರಾರು ಮುದ್ದೆ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ನಮ್ಮನೆಯವರು ಸ್ವಲ್ಪ ಸ್ವಲ್ಪ ಮುದ್ದೆ ಮಾಡಿಕೊಂಡ್ವಿ. ಹಾಗೆ ಪಪ್ಪಾಯ ಇತ್ತು, ಅದನ್ನು ಕೂಡ ಹೆಚ್ಚಿ ಇಟ್ಟೆ. ಬಂದ ತಕ್ಷಣ ಅವರು ತಿಂತಾರೆ ಅಂತ, ಇಲ್ಲ ಊಟ ಆದ ತಕ್ಷಣ ಅದನ್ನು ತಿಂತಾರೆ, ಒಂದೊಂದು ಸಲ ತೊಗೊಂಡು ಕೂಡ ಹೋಗ್ತಾರೆ. ಹಾಗೆ ನಮ್ಮ ಮನೆಯವರು ನೋಡಿ ಇವತ್ತು ಇಷ್ಟೊಂದು ಜನರಿಗೆ ಅಡುಗೆ ಮಾಡಿರೋದಕ್ಕೆ ನನಗೆ ಐಸ್ ಕ್ರೀಮ್ ತಂದು ಕೊಟ್ಟಿದ್ದಾರೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.